Hi friends, welcome back to Jyothiram Kannada vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವಾಗ ಇಲ್ಲಿ ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ರೀ ನಿಮಗೆ. ಸ್ಯಾಂಡ್ವಿಚ್ ಮಾಡ್ತಾ ಇದ್ದೀನಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ. ಫಸ್ಟು ಬ್ರೆಡ್ಡೆಲ್ಲ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ ತುಪ್ಪ ಹಾಕಿ. ತುಪ್ಪ ಹಾಕಿ ಫಸ್ಟು ಬ್ರೆಡ್ನ ಫ್ರೈ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬ್ರೆಡ್ಡೆಲ್ಲ ರೋಸ್ಟ್ ಮಾಡಿಟ್ಕೊಂಡು ಆಮೇಲೆ ಅದಕ್ಕೆ ಕ್ಯಾಪ್ಸಿಕಮ್ಮು ಮತ್ತು ಆನಿಯನ್ನು, ಟೊಮೊಟೊ ಫ್ರೈ ಮಾಡಿ ಮಧ್ಯ ಹಾಕಿ ಆಮೇಲೆ ಚೀಸ್ ಮಯೋನೀಸ್ ಹಾಕಿದ್ರೆ ಸಖತ್ತಾಗಿರುತ್ತೆ. ಮಯೋನೀಸ್, ಚೀಸ್ ಮಯೋನೀಸ್ ತರಿಸಿದ್ದೀನಿ ಗಾರ್ಲಿಕ್ದು. ಅದನ್ನು ಹಾಕ್ಕೊಂಡು ಮಧ್ಯ ಕ್ಯಾಪ್ಸಿಕಮು, ಆನಿಯನ್ನು ಮತ್ತು ಟೊಮೊಟೊನ ಸ್ವಲ್ಪ ಫ್ರೈ ಮಾಡಬೇಕು. ಅದನ್ನು ಫ್ರೈ ಮಾಡಿ ಇದ್ರ ಮಧ್ಯ ಬ್ರೆಡ್ ಮಧ್ಯೆ ಇಟ್ಬಿಟ್ಟು ಆಮೇಲೆ ಆ ಚೀಸು ಆಮೇಲೆ ಕೆಚಪ್ಪು ಎಲ್ಲ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವಾಗ ಸಾಯಂಕಾಲ ಟೈಮ್ ಬಂದು 6:30, ಏನಾದರೂ ತಿನ್ನಬೇಕು ಅನಿಸ್ತಾ ಇತ್ತು. ಅದಕ್ಕೆ ಇವಾಗ ಬ್ರೆಡ್ ಸ್ಯಾಂಡ್ವಿಚ್ ಮಾಡ್ತಾಯಿದ್ದೀನಿ. ಇನ್ನೂ ಅಡುಗೆ ಮಾಡಿಲ್ಲ, ಅಡುಗೆ ಮಾಡಬೇಕು. ಏನು ಅಡುಗೆ ಮಾಡೋದು ಗೊತ್ತಿಲ್ಲ, ಅಡುಗೆ ಮಾಡಬೇಕು ಇನ್ನು. ಇದು ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಏನಾದರೂ ಅಡುಗೆ ಮಾಡಬೇಕು.
ಆಮೇಲೆ ನಾನು ಸ್ಟೌದು ಗ್ಯಾಸ್ ಸೇವರ್ ಆರ್ಡ್ರ್ ಮಾಡಿದ್ನ ನಿಮಗೆ ಹಾಕ್ತೀನಿ ವಿಡಿಯೋ, ಯಾವ ರೀತಿ ಇದೆ ನಾನು ತರಿಸಿದ್ದಂತ ನೋಡಿ. ತುಂಬ ಚೆನ್ನಾಗಿದೆ ಗ್ಯಾಸ್ ಸೇವರ್ ಅಂತ ಅದು. ಗಾಳಿ ಬಂದರೆ ಸ್ಟವ್ ಆರೋಗೋದಿಲ್ಲ, ಆಮೇಲೆ ಬೇಗ ಅಡುಗೆ ಆಗುತ್ತೆ, ವೇಸ್ಟ್ ಆಗೋದಿಲ್ಲ. ಫ್ಲೇಮ್ ಇದೆಯಲ್ಲ, ಗಾಳಿ ಬಂದರೆ ಫ್ಲೇಮ್ ಆ ಕಡೆ ಈ ಕಡೆ ಹೋಗುತ್ತಲ್ವಾ, ಆ ಥರ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನಾನು ಅದು ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಸ್ಟವ್ ಮೇಲೆ ಇಟ್ಟು ಹೇಗಿರುತ್ತೆ ಅಂತ ತೋರಿಸಿದ್ದೀನಿ. ಆ ನೆಕ್ಸ್ಟ್ ಆ ವಿಡಿಯೋನ ಹಾಕ್ತೀನಿ, ಆ ಕ್ಲಿಪ್ಪಿಂಗ್ ಹಾಕ್ತೀನಿ, ನೀವು ನೋಡಿ. ನಿಮಗೆ ಬೇಕು ಅಂದರೆ ತಗೊಳ್ಳಿ, ಅಮೆಜಾನ್ನಲ್ಲಿ ಸಿಗುತ್ತೆ. ನಾನು ಅಮೆಜಾನ್ನಲ್ಲಿ ತಗೊಂಡೆ, ನಿಮಗೆ ಎಲ್ಲಿ ಇಷ್ಟನೋ ಅಲ್ಲಿ ತಗೊಳ್ಳಿ. ಚೆನ್ನಾಗಿರುತ್ತೆ ಗ್ಯಾಸ್ ಸೇವರ್, ಅದು ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪನೂ ಫ್ಲೇಮ್ ಆಚೆ ಹೋಗೋದೇ ಇಲ್ಲ. ಆ ಗಾಳಿ ಬೀಸಿದ್ರೆ ಫ್ಲೇಮ್ ಹಿಂಗೆ ಈ ಕಡೆ ಈ ಕಡೆ ಆಡಿದಾಗ ಒಂದ್ ಕಡೆ ಉರಿ ಆಗುತ್ತೆ, ಒಂದ್ ಕಡೆ ಉರಿ ಇರೋದಿಲ್ಲ ಅಲ್ವಾ, ಆ ರೀತಿ ಆಗೋದಿಲ್ಲ. ಕ್ಲೀನಾಗಿ ಚೆನ್ನಾಗಿ ಅಲ್ಲೇ ಬಿಸಿ ಆಚೆ ವೇಸ್ಟ್ ಆಗೋದಿಲ್ಲ, ಅಲ್ಲೇನೆ ಪಾತ್ರೆಗೆ ತಗಲಿ ಬೇಗ ಅಡುಗೆ ಆಗುತ್ತೆ. ನಿಮಗೆ ಇಷ್ಟ ಆದರೆ ನೀವು ತಗೊಳ್ಳಿ. ನಾನು ಅಮೆಜಾನ್ನಲ್ಲಿ ತರಿಸ್ದೆ, ನಾನು 3 ತರಿಸ್ದೆ, 500 ಆಯಿತು 3ಕ್ಕೆ. ಅದರಲ್ಲಿ ಬ್ಲ್ಯಾಕ್ ಕಲರು ಇದೆ, ನಾನು ಸಿಲ್ವರ್ ಕಲರ್ ತರಿಸಿದ್ದೀನಿ. ನಿಮ್ಗೆ ಯಾವ ಕಲರ್ ಬೇಕೋ ಅದು ನೀವು ತರಿಸ್ಕೊಳ್ಳಿ. ಇವಾಗ ಬ್ರೆಡ್ ಎಲ್ಲ ಮಾಡಾಯ್ತು. ಇವಾಗ ನನ್ನ ಮಗ ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ತಾ ಇದ್ದಾನೆ, ಅದು ಮಾಡಬೇಕು ನೋಡಿ. ಎಲ್ಲ ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡಿ, ಟೊಮೊಟೊ ಬೇಕೊಂದು, ಒಂದು ಟೊಮಟೊ, ಒಂದೇ ಒಂದು ಟೊಮೊಟೊ ಕಟ್ ಮಾಡಿ, ಬೇಡ ಅದು ಸಾಕಷ್ಟೆ. ಒಂದೇ ಅದೊಂದು ಮಧ್ಯ ಕಟ್ ಮಾಡು, ಕ್ಯಾಪ್ಸಿಕಮ್ಮು ಉದ್ದ ಆಯಿತು ಜಾಸ್ತಿ, ಮಧ್ಯ ಕಟ್ ಮಾಡು, ಅರ್ಧ
ಹೆಂಗೆ ಹಿಂಗೆ ಈರುಳ್ಳಿ ಹಿಂಗೆ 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 ಕಟ್ ಮಾಡೋದು.
ಅರ್ಧ ತೋರ್ಸ, ಒಂದು ಕ್ಯಾಪ್ಸಿಕಮ್ ತೋರ್ಸು, ಅದನ್ನ ಅರ್ಧ ಮಾಡು ಮಧ್ಯಕ್ಕೆ, ಆ ಥರ ಹೇಳಿದ್ ನಾನು. ಜಾಸ್ತಿ ಸಣ್ಣಗೆ ಮಾಡಬೇಡ, ಅರ್ಧ ಮಾಡು ಸಾಕು. ಸ್ವಲ್ಪ ತುಪ್ಪ ಹಾಕಿ, ಇಲ್ಲಾಂದರೆ ಮಯನೀಸ್ ಆದರೂ ಹಾಕಿ ಅದನ್ನು, ಇಲ್ಲಾಂದರೆ ಬೆಣ್ಣೆ ಹಾಕಿ, ಬಟರ್ ಹಾಕಿ ಆ ಈರುಳ್ಳಿನ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊನ ಸ್ವಲ್ಪ ಒಂದೇ ಒಂದು ನಿಮಿಷ ಬಿಸಿ ಮಾಡಿಬಿಟ್ಟು ಬ್ರೆಡ್ಗೆ ಹಾಕ್ಕೊಂಡು ತಿನ್ಬೇಕಿವಾಗ.
ನಾನಿವಾಗ ಅದನ್ನು ಮಾಡ್ತೀನಿ ಬೇಗ ಬೇಗ. ಬಟರ್ ಹಾಕಿದ್ದೀನಿ. ಬಟರ್ ಬಿಸಿ ಆಗಲಿ ಅಷ್ಟೊತ್ತಿಗೆ. ಕೊಡು ಬೇಗ. ನೋಡಿ, ಈ ರೀತಿ ಎಲ್ಲ ಕಟ್ ಮಾಡ್ಕೊಬೇಕು ಸೌತೆಕಾಯಿ ಎಲ್ಲ. ಇವಾಗ ಇದನ್ನೆಲ್ಲ ಈ ಬಟರ್ಗೆ ಹಾಕಬೇಕು. ಒಂದೆರಡು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು. ಜೋರು ಊರಿನಲ್ಲಿ ಒಂದೆರಡು ನಿಮಿಷ ಫ್ರೈ ಮಾಡಿದ್ರೆ ಸಾಕು. ನೋಡಿ, ಇವಾಗ ಇದಿಷ್ಟು ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಸ್ವಲ್ಪ ಫ್ರೈ ಮಾಡಬೇಕು. ಆಮೇಲೆ ಇವಾಗ ಇದು ಮಯನೀಸ್ ಹಾಕ್ತೀನಿ. ನಾನಿದು ಎಗ್ಲೆಸ್ ತರಿಸಿದ್ದೀನಿ. ಇದರಲ್ಲೇ ಚೀಸು, ಗಾರ್ಲಿಕ್ ಇದೆ. ಇದನ್ನು ಆಫ್ ಮಾಡಿ, ಇದು ಬಿಸಿ ಇರುತ್ತಲ್ಲ ಆವಾಗಲೇ ಅದು ಮಯೋನೀಸು ಮತ್ತು ಸ್ವಲ್ಪ ಕೆಚಪ್ ಹಾಕಿ ಮಿಕ್ಸ್ ಮಾಡಿ ಬ್ರೆಡ್ಗೆ ಹಾಕ್ಕೊಂಡು ತಿನ್ನೋದು. ನೋಡಿ, ಇವಾಗ ಮಯೋನೀಸು ಮತ್ತು ಸಾಸ್ ಹಾಕಿದ್ದೀನಿ. ಮಯೋನೀಸ್ ಹಾಕಿದ ಸ್ಪೂನ್ ಅದಕ್ಕೆ ಅದನ್ನು ಇಟ್ಕೊಂಡು, ಎರಡು ಇಟ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇಷ್ಟು ಮಾಡಿದ್ರೆ ಆಯಿತು. ಅಯ್ಯೋ, ಇದನ್ನು ಇವಾಗ ಬ್ರೆಡ್ಗೆ ಹಾಕ್ಕೊಂಡು ತಿನ್ನೋದು ಚೆನ್ನಾಗಿರುತ್ತಲ್ವ. ನೋಡಿ, ಇವಾಗ ಇದೇ ನಾನು ಗ್ಯಾಸ್ ಸೇವರ್ ತರಿಸಿರೋದು. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಎರಡು ಕಲರ್ ಬರುತ್ತೆ, ಬ್ಲ್ಯಾಕ್ ಕಲರ್ ಬರುತ್ತೆ, ಸಿಲ್ವರ್ ಕಲರ್ ಬರುತ್ತೆ. ನಾನು ಸಿಲ್ವರ್ ಕಲರ್ ತರಿಸಿದ್ದೀನಿ. ನೋಡಿ, ಈ ರೀತಿ ಯಾವ ಸ್ಟವ್ಗೆ ಬೇಕಾದರೂ ಇದನ್ನು ಸೆಟ್ ಮಾಡ್ಬೋದು. 4 ಇರೋದು, 5 ಇರೋದು, ಯಾವುದಕ್ಕೆ ಬೇಕಾದರೂ ಸೆಟ್ ಮಾಡ್ಬೋದು ಇದನ್ನು. ನೋಡಿ, ಇವಾಗ ಇದನ್ನು ಇಟ್ಟಿದ್ದೀನಿ. ನೋಡಿ, ಈ ರೀತಿ ಇಟ್ಟು ನಾನಿವಾಗ ಚಪಾತಿ ಮಾಡ್ತಾಯಿದ್ದೀನಿ. ನೋಡಿ, ಹೆಂಚಿಟ್ಟಿದ್ದೀನಿ, ಯಾವ ರೀತಿ ಕಾಣಿಸ್ತಾ ಇದೆ. ಸ್ಟವ್ ಉರಿಯೋದು ಕೂಡ ಕಾಣಿಸೋದಿಲ್ಲ. ಈ ರೀತಿ ಕಿಟಕಿಯಿಂದ ಗಾಳಿ ಬಂದರೆ ಆ ಫ್ಲೇಮ್ ಯಾವಾಗಲೂ ಆರೋಗ್ತಾ ಇತ್ತು. ಇವಾಗ ಇದು ತಗೊಂಡ್ಮೇಲೆ ಇವಾಗ ಇದು ಆರೋಗೋದಿಲ್ಲ. ನೋಡಿ, ಪಾತ್ರೆ ಕೂಡ ಇಡ್ಬೋದು, ದೊಡ್ಡ ಪಾತ್ರೆ ಕೂಡ ಇಡ್ಬೋದು. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ನಿಮಗೆ ಯಾರಿಗಾದರೂ ಅವಾಗವಾಗ ಸ್ಟವ್ ಆರೋಗ್ತಾ ಇದೆ ಅಂತಂದರೆ ನೀವು ಕೂಡ ತೊಗೊಬೋದು. ತುಂಬಾ ಚೆನ್ನಾಗಿದೆ. ದೊಡ್ಡ ಪಾತ್ರೆ ಕೂಡ ಇಡ್ಬೋದು. ನಾನಿವಾಗ ಸ್ಟವ್ ಹಚ್ಬಿಟ್ಟು ತೋರಿಸ್ತೀನಿ ನೋಡಿ. ನನಗೆ ಯಾವಾಗಲೂ ಸ್ಟವ್ ಇಲ್ಲಿ ಕಿಟಕಿ ಪಕ್ಕದಲ್ಲಿರೋದ್ರಿಂದ ಆರೋಗ್ತಾ ಇತ್ತು. ಇವಾಗ ನೋಡಿ, ಇದನ್ನು ತಗೊಂಡ್ಮೇಲೆ ಆರೋಗೋದಿಲ್ಲ, ಚೆನ್ನಾಗಿದೆ, ಗಾಳಿನೂ ಹೋಗೋದಿಲ್ಲ. ನೋಡಿ ಯಾವ ರೀತಿ ಇದೆ, ಹೆಂಗೆ ಕವರ್ ಆಗಿದೆ ಅಂತ. ತುಂಬಾ ಚೆನ್ನಾಗಿದೆ. ನೀವು ಕೂಡ ತಗೊಳ್ಳಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ಇವಾಗ ಟಿಫನ್ಗೆ ನಾನಿಲ್ಲಿ ಸ್ಪಗಿಟಿ ಮಾಡಿದ್ದೀನಿ. ಮಧ್ಯಾಹ್ನಕ್ಕೆ ಅನ್ನ ಮತ್ತು ರಸಂ, ಟೊಮೊಟೊ ರಸಂ ಮಾಡ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಟೊಮೊಟೊ ರಸ ಇವಾಗಲೇ ಮಾಡಿಬಿಡ್ತಾ ಇದ್ದೀನಿ. ಇದು ಸ್ಪಗಿಟಿ ಟಿಫನ್ಗೆ, ಮಕ್ಕಳಿಗೆ ಬೆಳಿಗ್ಗೆ ನಾಷ್ಟ ಇವತ್ತು ಸ್ಪಗಿಟಿ ಮಾಡಿದ್ದೀನಿ. ಚೆನ್ನಾಗಿರುತ್ತೆ ಇದು. ಮಯನೀಸ್ ಎಲ್ಲ ಹಾಕಿದ್ದೀನಿ, ಆಮೇಲೆ ಇದು ಹಾಕಿದ್ದೀನಿ, ಪಿಜ್ಜಾ ಪಾಸ್ತಾ ಎಲ್ಲ ಮಾಡ್ತಾರಲ್ಲ ಅದು ಸಾಸ್ ಹಾಕಿದ್ದೀನಿ. ಇವಾಗ ಸ್ಪಗಿಟಿ ಎಲ್ಲ ಮಾಡಾಯಿತು, ಅನ್ನನೂ ರಸಂ ಮಾಡಿದ್ದೀನಿ. ಇವಾಗ ಬೆಳಿಗ್ಗೆ ಮಧ್ಯಾಹ್ನಕ್ಕೆ ಎಲ್ಲ ಒಂದೇ ಸತಿ ಮಾಡಿಬಿಟ್ಟೆ. ಮಕ್ಕಳೆಲ್ಲ ಇವಾಗ ನನ್ನ ಮಗ ಕಾಲೇಜಿಗೆ ಹೋದ, ಮಗಳು ಸ್ಕೂಲ್ಗೆ ಹೋದ್ಲು. ನೋಡಿದ್ರಲ್ಲ ನಾನು ಗ್ಯಾಸ್ ಸೇವರ್ ತರಿಸಿದ್ದು ಹೇಗಿದೆ ಅಂತ. ನಿಮಗೆ ಇಷ್ಟ ಆದರೆ ನೀವು ತಗೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ, ಗ್ಯಾಸ್ ಸೇವ್ ಆಗುತ್ತೆ, ಜಾಸ್ತಿ ಗ್ಯಾಸ್ ವೇಸ್ಟ್ ಆಗೋಲ್ಲ, ಅಡುಗೆನೂ ಬೇಗ ಆಗುತ್ತೆ. ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಬೇಕು ಅಂದರೆ ನೀವು ಅಮೆಜಾನ್ನಲ್ಲಿ ತಗೊಳ್ಳಿ. ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಅದು ನೋಟಿಫಿಕೇಷನ್ ನಿಮಗೆ ಬರುತ್ತೆ. Okay friends, bye, take care.